ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನವರಾತ್ರಿಯ ಐದನೇ ದಿನವಾದಂತಹ ನಾಳೆ ಸ್ಕಂದಮಾತಾ ದೇವಿಯ ಆರಾಧನೆ ಇದೆ. ದುರ್ಗಾದೇವಿಯ ಇನ್ನೊಂದು ರೂಪವಾದಂತಹ ಸ್ಕಂದಮಾತಾ ದೇವಿ ಕಾರ್ತಿಕೇಯನ ತಾಯಿಯಾಗಿರ್ತಾಳೆ. ಆದ ಕಾರಣ ಈಕೆಗೆ ಸ್ಕಂದಮಾತಾ ಅಂತ ಕರೀತಾರೆ. ಸ್ಕಂದ ಅಂದರೆ ಕಾರ್ತಿಕೇಯ, ಹಾಗಾಗಿ ಕಾರ್ತಿಕೇಯನ ತಾಯಿ ಪಾರ್ವತಿ ದೇವಿ ದುರ್ಗಾದೇವಿಯ ಅವತಾರ ಅಂತಲೂ ಹೇಳ್ಬೋದು. ಈ ಸ್ಕಂದಮಾತಾ ದೇವಿಯನ್ನು ನವರಾತ್ರಿಯ ಐದನೇ ದಿನ ನಾವು ದುರ್ಗಾದೇವಿಯ ರೂಪದಲ್ಲಿ ಪೂಜೆಯನ್ನು ಮಾಡ್ತೇವೆ. ಪಂಚಮಿ ತಿಥಿಯಂದು ಈ ದೇವಿಯ ಆರಾಧನೆಯನ್ನು ಮಾಡಲಾಗುತ್ತೆ. ಮಕ್ಕಳಾಗಬೇಕಾಗಿದ್ದರೆ ಮಕ್ಕಳನ್ನು ಬಯಸ್ತಕ್ಕಂಥ ದಂಪತಿಗಳು ಈ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡಿದ್ರೆ ಸಂತಾನ ಭಾಗ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ನಾಳೆಯ ಬಣ್ಣ ಬಂದ್ಬಿಟ್ಟು ಹಸಿರು ಬಣ್ಣ. ಹಸಿರು ಬಣ್ಣದ ಸೀರೆಯನ್ನು ಉಟ್ಕೊಂಡು ದೇವಿಯ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಪೂಜಾ ಮುಹೂರ್ತ ಬಂದ್ಬಿಟ್ಟು ಬ್ರಾಹ್ಮಿ ಮುಹೂರ್ತ 4:36ರಿಂದ 5:23, ನಂತರ 11:49ರಿಂದ 12:37ರ ತನಕ ಸಮಯ ತುಂಬ ಚೆನ್ನಾಗಿದೆ. ಈ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ನೋಡ್ರಿ, ಹಿಂದೆ ತಾರಕಾಸುರ ಅನ್ನುವಂಥ ರಾಕ್ಷಸ ದೀರ್ಘವಾದಂಥ ಘೋರ ತಪಸ್ಸನ್ನು ಮಾಡಿ ಬ್ರಹ್ಮದೇವರಿಂದ ಅಮರತ್ವದ ವರವನ್ನು ತಾರಕಾಸುರ ಪಡಿತಾನೆ. ವರವನ್ನು ಪಡೆದ ಮೇಲೆ ತಾರಕಾಸುರ ಜನರನ್ನು ಹಿಂಸೆ ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನೆ. ನಂತರ ಎಲ್ಲರೂ ಶಿವನಿಗೆ ಮೊರೆಯನ್ನು ಹೋಗ್ತಾರೆ. ತಾರಕಾಸುರನನ್ನು ಸಂಹಾರ ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡ್ತಾರೆ. ನಂತರ ಶಿವಪಾರ್ವತಿಯರು ಕಾರ್ತಿಕೇಯನನ್ನು ಮಗನಾಗಿ ಪಡೀತಾರೆ. ಅವನು ರಾಕ್ಷಸ ತಾರಕಾಸುರನನ್ನು ಸಂಹಾರವನ್ನು ಮಾಡ್ತಾನೆ. ಅಂದಿನಿಂದ ತಾಯಿ ಪಾರ್ವತಿಯನ್ನ ಸ್ಕಂದಮಾತಾ ಅನ್ನುವಂತಹ ಹೆಸರಿನಿಂದ ಕರೆಯಲಾಗುತ್ತೆ. ಈಕೆ ಸಿಂಹದ ಮೇಲೆ ಕುಳಿತುಕೊಂಡಿರ್ತಾಳೆ.
ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ. ಎರಡು ಕೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ. ಎಡಗೈಯಿಂದ ಸ್ಕಂದನನ್ನು ಹಿಡಿದಿರ್ತಾಳೆ. ಬಲಗೈಯನ್ನು ಅಭಯಹಸ್ತವಾಗಿ ಭಕ್ತರಿಗೆ ತೋರಿಸ್ತಾ ಇರ್ತಾಳೆ.
ದೇವಿ ಯಾವಾಗಲೂ ಯಶಸ್ಸಿನ ರೂಪವಾಗಿರ್ತಾಳೆ, ಕರುಣಾಮಯಿಯಾಗಿರ್ತಾಳೆ, ತನ್ನ ಭಕ್ತರ ಆಸೆಗಳನ್ನು ಈಡೇರಿಸ್ತಾಳೆ. ಈಕೆಯನ್ನು ವಿಶೇಷವಾಗಿ ಪಂಚಮಿ ದಿನ ನಾವು ಪೂಜೆಯನ್ನು ಮಾಡ್ತೀವಿ. ಮತ್ತು ದುರ್ಗಾದೇವಿಗೆ ನಾಳೆಯ ದಿವಸ ಬಾಳೆಹಣ್ಣಿನ ನೈವೇದ್ಯ ತುಂಬ ಪ್ರೀತಿಕರವಾದದ್ದು. ಬಾಳೆಹಣ್ಣಿನ ರಸಾಯನ ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡ್ಬೋದು. ಹಾಗೆ ಪೂಜೆ ಆರತಿ ಎಲ್ಲ ಆದಮೇಲೆ ಒಂದು 5 ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಸಾದವಾಗಿ ಕೊಡಬೇಕು ಅಂತ ಹೇಳ್ತಾರೆ. ಇದರಿಂದ ಸ್ಕಂದಮಾತಾ ದೇವಿಗೆ ಸಂತೋಷ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇದರಿಂದ ಮಕ್ಕಳಿಗೆ ಬರಬಹುದಾದಂಥ ಎಲ್ಲ ತೊಂದರೆಗಳು ಇಂದ ಪಾರಾಗ್ಬೋದು ಅಂತ ಹೇಳ್ಬೋದು. ನವರಾತ್ರಿಯ 5ನೇ ದಿನ ನಾವು ದುರ್ಗಾದೇವಿಯಾದಂಥ ಸ್ಕಂದಮಾತಾ ದೇವಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಸ್ಕಂದಮಾತಾ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಭಕ್ತರ ಎಲ್ಲ ಆಸೆಗಳು ಈಡೇರುತ್ತೆ. ಆದರೆ ಮೋಕ್ಷದ ಮಾರ್ಗವನ್ನು ಸಹ ಸ್ಕಂದಮಾತಾ ದೇವಿ ತೋರಿಸ್ತಾಳೆ ಅಂತ ಹೇಳ್ತಾರೆ. ಸ್ಕಂದಮಾತೆಯನ್ನು ಗೌರಿ, ಮಹೇಶ್ವರಿ, ಪಾರ್ವತಿ, ಉಮಾ ಅಂತಲೂ ಕರೀತಾರೆ. ದೇವಿಯ ವಾಹನ ಸಿಂಹವಾಗಿರುತ್ತೆ. ತಾಯಿಯನ್ನು ಪೂಜಿಸಿದ್ರೆ ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯವನ್ನು ನೀಡ್ತಾಳೆ ಅಂತ ಹೇಳ್ತಾರೆ. ಇನ್ನು ಸ್ಕಂದಮಾತಾ ದೇವಿಯ ಪೂಜೆಯಲ್ಲಿ ಯಾವ ಮಂತ್ರವನ್ನು ಹೇಳಬೇಕು ಅಂದರೆ, ಸಿಂಹಾಸನಗತ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಾತು ಸದಾದೇವಿ ಸ್ಕಂದಮಾತಾ ಯಶಸ್ವಿನಿ ಅಂತ ಈ ಮಂತ್ರವನ್ನು ಹೇಳ್ತಾ ದೇವಿಯ ಪೂಜೆಯನ್ನು ಮಾಡಬೇಕು. ಕೆಂಪು ಗುಲಾಬಿ ಹೂವಿನಿಂದ ಪೂಜೆಯನ್ನು ಮಾಡೋದು ತುಂಬ ವಿಶೇಷತೆ. ಇನ್ನೊಂದು ಮಂತ್ರನೂ ಹೇಳ್ಕೊಬೋದು. ಯಾದೇವಿ ಸರ್ವಭೂತೇಷು ಮಾಂ ಸ್ಕಂದಮಾತಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತ ಈ ಮಂತ್ರ ಸಹ ಹೇಳ್ಕೊಂಡು ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡ್ಕೋಬೋದು. ಇನ್ನು ನಾಳೆಯ ದಿವಸ ಪಂಚರಾತ್ರೋತ್ಸವ ಶುರುವಾಗ್ತದೆ. ಅಂದರೆ 5 ದಿನದ ಪೂಜೆಯನ್ನು ಯಾರ್ಯಾರು ಮಾಡ್ತಾರೋ ಅವರೆಲ್ಲರೂ ನಾಳೆಯಿಂದ ಪೂಜೆಗಳನ್ನು ಶುರು ಮಾಡಬೇಕಾಗುತ್ತೆ. ಹಿಂದೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ವ, ನವರಾತ್ರೋತ್ಸವ, ಸಪ್ತರಾತ್ರೋತ್ಸವ, ಪಂಚರಾತ್ರೋತ್ಸವ, ತ್ರಿರಾತ್ರೋತ್ಸವ ಹೀಗೆ ಪೂಜೆಗಳನ್ನು ಮಾಡ್ತಾರೆ ಅಂತ. ಈಗ ನಾಳೆಯಿಂದ ಪಂಚರಾತ್ರೋತ್ಸವ ಶುರುವಾಗುತ್ತೆ. 5 ದಿನದ ಪೂಜೆಯನ್ನು ಮಾಡೋರು ನಾಳೆಯಿಂದ ಶುರು ಮಾಡಬೇಕಾಗುತ್ತೆ. ಇದಿಷ್ಟು ನವರಾತ್ರಿಯಲ್ಲಿ ಪಂಚಮಿ ದಿವಸ ನಾವು ಆಚರಿಸ್ತಕ್ಕಂತಹ ಸ್ಕಂದಮಾತಾ ದೇವಿಯ ಮಹಿಮೆ ಮತ್ತು ಮಂತ್ರ ಹಾಗೂ ವಿಶೇಷತೆಗಳನ್ನು ತಿಳ್ಕೊಂಡ್ವಿ. ಎಲ್ಲರೂ ಭಕ್ತಿಯಿಂದ ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.